ಹಲೋ ಗೆಳೆಯರು, ಇಂದು ನಾವು ಯುಪಿಐನ ವಂಚನೆ ಮತ್ತು ಅದರ ಉದಾಹರಣೆಗಳು ಮತ್ತು ಎಲ್ಲದರೊಂದಿಗೆ ಮಾತನಾಡುತ್ತೇವೆ. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಗೂಗಲ್ ಪೇ, ಫೋನ್ ಪೇ ಅನ್ನು ಇಷ್ಟಪಡುತ್ತೇವೆ. ಪೇಟಿಎಂ ಅಥವಾ ಭೀಮಾ ಅಪ್ಲಿಕೇಶನ್ನಿಂದ ಹಣವನ್ನು ಕಳುಹಿಸಿ. ಯುಪಿಐ ಪಾವತಿಯನ್ನು ಸುಲಭಗೊಳಿಸಿದೆ, ಆದರೆ ವಂಚಕರಿಗೆ ಅವಕಾಶವನ್ನು ತೆರೆಯಿತು. ಇಂದಿನ ಈ ವಿಡಿಯೋದಲ್ಲಿ ನಮಗೆ ತಿಳಿಯುತ್ತದೆ ಯುಪಿಐ ವಂಚನೆಯ ಎಲ್ಲಾ ವಿಧಾನಗಳು, ನಿಜ ಜೀವನದ ಉದಾಹರಣೆ ಮತ್ತು ಅತ್ಯಂತ ಮುಖ್ಯವಾದ ವಿಷಯ ಪಾರುಗಾಣಿಕಾಕ್ಕಾಗಿ ರಕ್ಷಣಾ ಕ್ರಮಗಳು. ಆದ್ದರಿಂದ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಅದನ್ನು ಇತರರಿಗೆ ಹಂಚಿಕೊಳ್ಳಿ, ಇದರಿಂದ ಯಾರೂ ವಂಚನೆಗೆ ಬಲಿಯಾಗುವುದಿಲ್ಲ. ವಂಚನೆ ಪ್ರಕಾರ ಒಂದು. ನಕಲಿ ಲಿಂಕ್ ವಂಚನೆ. ವಂಚಕನು ನಿಮಗೆ ಎಸ್ಎಂಎಸ್ ಅಥವಾ ವಾಟ್ಸಾಪ್ಗೆ ಲಿಂಕ್ ಕಳುಹಿಸುತ್ತಾನೆ. ಈ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಮತ್ತು ಐದು ಸಾವಿರ ರೂಪಾಯಿ ಬೋನಸ್ ಪಡೆಯಿರಿ. ಲಿಂಕ್ ಅನ್ನು ಕ್ಲಿಕ್ ಮಾಡಿದಾಗ ನಿಮ್ಮ ಅಪ್ಡ್ ಮತ್ತು ಪಿನ್ ಅನ್ನು ನೀವು ಸೇರಿಸುತ್ತೀರಿ ಮತ್ತು ಖಾತೆ ಖಾಲಿಯಾಗಿದೆ. ಉದಾಹರಣೆ, ರಾಹುಲ್ ಎಸ್ಎಂಎಸ್ಗೆ ಬಂದರು, ನೀವು ಒಂದು ಮಿಲಿಯನ್ ಲಾಟರಿ ಗೆದ್ದಿದ್ದೀರಿ, ಲಿಂಕ್ ಕ್ಲಿಕ್ ಮಾಡಿ. ರಾಹುಲ್ ಕ್ಲಿಕ್ ಮಾಡಿ, ಪಿನ್ ಮತ್ತು ಇಪ್ಪತ್ತು ಸಾವಿರ ಕಟ್ ಹಾಕಿ. ಎರಡು. ಕ್ಯೂಆರ್ ಕೋಡ್ ಹಗರಣ. ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಎಂದು ಯಾರೋ ಹೇಳಿದರು. ನಿಮಗೆ ಹಣ ಸಿಗುತ್ತದೆ. ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡುವ ಮೂಲಕ ಹಣ ಹೋಗುತ್ತದೆ ಎಂಬುದನ್ನು ನೆನಪಿನಲ್ಲಿಡಿ, ಬರುವುದಿಲ್ಲ. ಉದಾಹರಣೆ, ಸೀಮಾ ವೋಲ್ಕ್ಸ್ನಲ್ಲಿ ಸರಕುಗಳನ್ನು ಮಾರಾಟ ಮಾಡಿದೆ. ಖರೀದಿದಾರರು ಸ್ಕ್ಯಾನ್ ಕ್ಯೂಆರ್ ಹೇಳಿದರು, ಪಾವತಿ ಇರುತ್ತದೆ. ಸೀಮಾ ಐದು ಸಾವಿರ ರೂಪಾಯಿಗಳನ್ನು ಸ್ಕ್ಯಾನ್ ಮಾಡಿದೆ. ಉದ್ಧರಣ. ಮೂರು. ನಕಲಿ ಗ್ರಾಹಕ ಆರೈಕೆ ಕರೆ. ವಂಚಕನು ತನ್ನನ್ನು ಬ್ಯಾಂಕ್ ಉದ್ಯೋಗಿ ಎಂದು ಕರೆದುಕೊಳ್ಳುತ್ತಾನೆ. ಮೇಡಂ, ಸರ್, ನೀವು ನಿಮ್ಮ ವೈಸಿಯನ್ನು ನವೀಕರಿಸಬೇಕು, ಯುಪಿಐ ಪಿನ್ಗೆ ತಿಳಿಸಬೇಕು, ಇಲ್ಲದಿದ್ದರೆ ಖಾತೆಯನ್ನು ನಿರ್ಬಂಧಿಸಲಾಗುತ್ತದೆ. ಜನರು ಭಯದಿಂದ ಪಿನ್ಗಳನ್ನು ನೀಡುತ್ತಾರೆ ಮತ್ತು ಹಣವು ಹಾರಿಹೋಗುತ್ತದೆ. ಉದಾಹರಣೆ, ವಿಕ್ರಮ್ ಕರೆ ಬಂದಿತು, ನಾನು ಎಸ್ಬಿಐ ಬ್ಯಾಂಕ್ನೊಂದಿಗೆ ಮಾತನಾಡುತ್ತಿದ್ದೇನೆ, ನೀವು ಉತ್ತಮ ನವೀಕರಣವನ್ನು ಹೊಂದಿಲ್ಲದಿದ್ದರೆ ಖಾತೆಯನ್ನು ಮುಚ್ಚಲಾಗುತ್ತದೆ. ಮತ್ತು ಅವರು ಯುಪಿಐ ಪಿನ್ ಮತ್ತು ಪಾಂಡರ ಸಾವಿರಾರು ಜನರನ್ನು ಕತ್ತರಿಸಿದರು ಎಂದು ಹೇಳಿದರು. ನಾಲ್ಕು. ಸ್ಕ್ರೀನ್ ಹಂಚಿಕೆ ಅಪ್ಲಿಕೇಶನ್ಗಳು ಹಗರಣ. ವಂಚಕನು ಅನಿಡಿಸ್ಕ್ ಅಥವಾ ತಂಡದ ಗೆಲುವು ಡೌನ್ಲೋಡ್ ಮಾಡಿ, ಪರದೆಯನ್ನು ಹಂಚಿಕೊಳ್ಳಿ, ನಾವು ಸಹಾಯ ಮಾಡುತ್ತೇವೆ. ನೀವು ಪರದೆಯನ್ನು ಹಂಚಿಕೊಂಡ ತಕ್ಷಣ ಅವರು ಎಲ್ಲವನ್ನೂ ನೋಡಬಹುದು ಮತ್ತು ನಿಮ್ಮ ಖಾತೆಯಿಂದ ಹಣವನ್ನು ಹಿಂತೆಗೆದುಕೊಳ್ಳಬಹುದು. ಉದಾಹರಣೆ, ರುಚಿಗೆ ಪೆಟ್ರೋಲ್ ಪಂಪ್ನಲ್ಲಿ ಪಾವತಿಸಲು ತೊಂದರೆ ಇತ್ತು. ನಕಲಿ ಗ್ರಾಹಕ ಆರೈಕೆ ಸ್ಥಾಪಿಸಲಾಗಿದೆ ಮತ್ತು ಆರಿಸಿ ಖಾತೆಯಿಂದ ಐವತ್ತು ಸಾವಿರ ಉಳಿದಿದೆ. ಈಗ ಮಾತನಾಡುತ್ತೇನೆ ತಪ್ಪಿಸುವುದು ಹೇಗೆ. ಅವರ ಐದು ಸಂಸ್ಥೆ ಪರಿಹಾರಗಳು. ಒಂದು. ಯುಪಿಐ ಪಿನ್ ಅನ್ನು ಎಂದಿಗೂ ಹಂಚಿಕೊಳ್ಳಬೇಡಿ ಮತ್ತು ಬ್ಯಾಂಕ್ ನಿಮ್ಮನ್ನು ಎಂದಿಗೂ ಕೇಳುವುದಿಲ್ಲ. ಎರಡು. ಅಜ್ಞಾತ ಲಿಂಕ್ಗಳು ಅಥವಾ ಕ್ಯೂಆರ್ ಕೋಡ್ ಕ್ಲಿಕ್ ಮಾಡಬೇಡಿ ಅಥವಾ ಸ್ಕ್ಯಾನ್ ಮಾಡಬೇಡಿ. ಮೂರು. ಅಜ್ಞಾತ ಅಪ್ಲಿಕೇಶನ್ಗಳಾದ ಅನಿಡಿಸ್ಕ್ ಮತ್ತು ತಂಡದ ಗೆಲುವು ಯಾರ ಆಜ್ಞೆಯ ಮೇರೆಗೆ ಚಲಿಸುವುದಿಲ್ಲ.
ನಾಲ್ಕು, ಶಂಕಿತ ಕರೆ, ಎಸ್ಎಂಎಸ್, ಇಮೇಲ್ ತಕ್ಷಣ ನಿರ್ಲಕ್ಷಿಸಿ ಅಥವಾ ನಿರ್ಬಂಧಿಸಿ. ಐದು, ಅಧಿಕೃತ ವೆಬ್ಸೈಟ್ ಅಥವಾ ಬ್ಯಾಂಕ್ ಶಾಖೆಯಿಂದ ಯಾವಾಗಲೂ ಬ್ಯಾಂಕ್ ಸಹಾಯವಾಣಿ ಸಂಖ್ಯೆಯನ್ನು ತೆಗೆದುಕೊಳ್ಳಿ. ನೆನಪು: ಸಿಆರ್ ಸ್ಕ್ಯಾನ್ ಹಣ ಹೋಗುತ್ತದೆ ಬರಬೇಡಿ. ಒಟಿಪಿ ಮತ್ತು ಪಿನ್ ಅನ್ನು ಎಂದಿಗೂ ಹಂಚಿಕೊಳ್ಳಬೇಡಿ. ಕ್ಲಿಕ್ ಮಾಡಬೇಡಿ ಮತ್ತು ಬಿ ಸ್ಕ್ಯಾನ್ ಮಾಡಬೇಡಿ. ಸ್ನೇಹಿತರೆ, ಸ್ವಲ್ಪ ಎಚ್ಚರಿಕೆಯು ಸಾವಿರಾರು ಮಿಲಿಯನ್ ನಷ್ಟದಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಈ ವಿಡಿಯೋವನ್ನು.